ಈ ಕೆಂಪೇಗೌಡ ಜಯಂತಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟಿರೋದಕ್ಕೆ ತುಂಬ ಹೃದಯದ ಸ್ವಾಗತ. ಮೊದಲನೇದಾಗಿ ಇದೇ ತರ ನಾವು ಮುಂದುವರ್ಸ್ಕೊಂಡು ಹೋಗೋಣ, ಎಲ್ಲ ಸಹಕಾರ ಇದೇ ತರ ಕೊಡ್ರಿ ಅಂತ ಕೇಳ್ಕೊಂತಾನ ಇದೇ ರೀತಿ ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಹುಡುಗರಿಗೆ ಮನವಿ ಮಾಡ್ಕೊಂತೀನಿ. ನನ್ನ ಎರಡು ಮಾತು ಮುಗಿಸ್ತೀನಿ.
ಪ್ರಥಮವಾಗಿ ಹೇಳ್ಬೇಕು ಅಂತಂದ್ರೆ ಕೆಂಪೇಗೌಡ ಜಯಂತಿನ ನಮ್ಮೂರಲ್ಲಿ ಎಲ್ಲಾ ಯುವಕರು ಸೇರ್ಕೊಂಡ್ಬಿಟ್ಟು ಪ್ರಥಮ ಬಾರಿಗೆ ಅದ್ದೂರಿಯಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ನಾವು ಬೇಡ, ಸಿಂಪಲ್ ಆಗಿ ಮಾಡೋಣ ಅಂತ ಹೇಳ್ಕೊಂಡಾಗ, ಇಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇದೀವಿ ನಮ್ಮೂರಲ್ಲಿ, ಎಲ್ಲಾ ಹುಡುಗರು ಯುವಕರು ಒಗ್ಗಟ್ಟಿನಿಂದ ಮಾಡ್ತಾ ಇದೀವಿ, ಎಲ್ಲ ಚೆನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಉತ್ತಮ ರೀತಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಯುವಕ, ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಒಂದು ಇದರಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ಇರ್ಬೋದು. ಈ ಒಂದು ವಿಚಾರ ಗೊತ್ತಾಗ್ತಿದಂಗೆನೆ ಮಾಡಿ ನಮ್ ಕಡೆಯಿಂದ ತುಂಬಾ ಸಪೋರ್ಟ್ ಇದೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡ್ಬಿಟ್ಟು ಅಕ್ಕಪಕ್ಕದ ಹಳ್ಳಿಯವರು ಕೂಡ ನಿಂತ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಕೃತಜ್ಞತೆಯನ್ನ ಹೇಳ್ತಾ ಇದೀವಿ. ಹೆಚ್ಚಿನದಾಗಿ ಹೇಳ್ಬೇಕು ಅಂತಂದ್ರೆ ನಮ್ಮ ಎಲ್ಲಾ ಯುವಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಿದ್ದೆ ಮಾಡದೇನೆ ಎಷ್ಟೋ ದಿನ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. Thank you.
ಕದ್ರಹಳ್ಳಿಯಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿ ಈ ದಿನ ಈ ಕೆಂಪೇಗೌಡ ಜಯಂತಿಯನ್ನ ಆಚರಿಸಕ್ಕೆ ಒಪ್ಪಿ ಎಲ್ಲರೂ ಒಗ್ಗೂಡಿ ಈ ಕಾರ್ಯಕ್ರಮವನ್ನ ಆಯೋಜಿಸಿದೀವಿ. ಹಾಗೆ ನಮ್ಮ ಜನಾಂಗದವರೆಲ್ಲ ಒಟ್ಟುಗೂಡಿ ಈ ಕೆಲಸ ಮಾಡ್ತಾ ಇದ್ದೀವಿ.
ಕದ್ರೇಳಿಯ ಗ್ರಾಮಸ್ಥರು ಹೆಚ್ಚಿನದಾಗಿ ಯುವಕರು ಮೊದಲನೇ ಬಾರಿಗೆ ಯಶಸ್ವಿಯಾಗಿ ಮಾಡ್ಬೇಕು ಅಂತ ಖುಷಿಯಿಂದ ಪಟ್ಟಿದ್ದಾರೆ. ಅದಕ್ಕೆ ಎಲ್ಲರೂ ಸಹ ಒಗ್ಗೂಡಿ ಯುವಕರು ಮುಂದೆ ಬಂದು ಇದೇ ತರ ಕಂಟಿನ್ಯೂ ಮಾಡ್ಬೇಕು ಅಂತ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ಕೊಂತೀವಿ. ಅಕ್ಕಪಕ್ಕದ ಗ್ರಾಮಸ್ಥರಲ್ಲೂ ಕೇಳ್ಕೊಂತೀವಿ ಎಲ್ಲ.
ಕದ್ರೇಹಳ್ಳಿನಲ್ಲಿ ಇದೇ ಹೊಸ ವರ್ಷ ಹೊಸದಾಗಿ ಕೆಂಪೇಗೌಡ ಜಯಂತಿನ ಆಚರಿಸ್ತಾ ಇದ್ದಾರೆ. ಪ್ರತಿ ವರ್ಷನೂ ಇದೇ ತರ ಮುಂದುವರಿಸ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದೀವಿ.
ಕದ್ರೇಹಳ್ಳಿ ಗ್ರಾಮಸ್ಥರಿಗೂ ಎಲ್ಲರಿಗೂ ಧನ್ಯವಾದಕ್ಕೆ ಮತ್ತು ನಮ್ಮ ಕೆಂಪೇಗೌಡ ಸಂಘದವ್ರಿಗೂ ಕೂಡ ಮೊದಲನೇ ಬಾರಿಗೆ ಧನ್ಯವಾದಗಳು. ಮತ್ತು ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ತರ ಮುಂದುವರಿಸ್ಕೊಂಡು ಎಲ್ಲರ ಸಹಕಾರ ಇರಬೇಕು ಅಂತ ಕೇಳ್ಕೊಳ್ತೀನಿ.
ನಮ್ಮ ಕದಿರೇಹಳ್ಳಿ ಗ್ರಾಮಸ್ಥರು ಕೆಂಪೇಗೌಡ ಜಯಂತಿನ 2025-26ನೇ ಸಾಲಿಗೆ ಕೆಂಪೇಗೌಡ ಜಯಂತಿನ ಓಪನ್ ಮಾಡಿದ್ರೆ ನಮ್ಮೂರಿನಲ್ಲಿ ಮಾಡಬೇಕು ಅಂತ ಎಲ್ಲ ಗ್ರಾಮಸ್ಥರ ಸಹಕಾರ ಇರಬೇಕು. ಎಲ್ಲರೂ ಗಲಾಟೆಗಳು ಗದ್ದಲು ಮಾಡ್ಕೊಂಬಂಗೆ ಎಲ್ಲರೂ ಅಚ್ಚುಕಟ್ಟಾಗಿ ಎಲ್ಲಾ ಜಾತಿಯರಿಗೂ ಎಲ್ಲಾ ಕ್ಯಾಸ್ಟ್ನವ್ರಿಗೂ ಸೇರಿದಂತ, ಯಾರು ಒಬ್ರಿಗೆ ಅಂತ ಇಲ್ಲ, ಕೆಂಪೇಗೌಡರು ಪ್ರತಿಯೊಬ್ಬರಿಗೂ ಸೇರಿದರು. ಅವ್ರು ಮಾಡಿರ್ತಕ್ಕಂಥ ಕರ್ತವ್ಯಗಳನ್ನ ನಾವು ಪಾಲನೆ ಮಾಡ್ಕೊಂಡು ನಾವೆಲ್ಲರೂ ಬಹಳಷ್ಟು ನೆಮ್ಮದಿಯಿಂದ ಊರಿನಲ್ಲಿ ಎಲ್ಲರೂ ಈ ಕಾರ್ಯನ ಜಯಪ್ರದ ಮಾಡ್ಕೊಡ್ಬೇಕು ಅಂತ ಎಲ್ಲರಿಗೂ ನಾವು ಆಶ್ವಾಸನೆ ಮಾಡ್ಕೊಂತ ಇದ್ವಿ.
ಕೆಂಪೇಗೌಡ ಜಯಹಳ್ಳಿ ಕದ್ರೇಹಳ್ಳಿ ಹುಡುಗರು ಎಲ್ಲಾರು ವರ್ಷ ವರ್ಷ ಇದೇ ತರ ಮಾಡ್ತೀವಿ ಅಂತ ಮುಂದುವರಿಸ್ತಾ ಇದ್ದಾರೆ.
ಶುಭಾಶಯಗಳು. ಇದೇ ತರ ಕೆಂಪೇಗೌಡರು ಜಯಂತಿನ ಆಚರಿಸ್ಕೊಂಡು ಹೋಗ್ಬೇಕೆಂದು ಕೋರುತ್ತೇವೆ.
ಕೆಂಪೇಗೌಡ ಜಯಂತಿಯನ್ನು ಆಚರಿಸುತ್ತಿದ್ದಾರೆ. ಅದರಿಂದ ನಾವು ಎಲ್ಲರೂ ಲೇಡೀಸ್ ಸಹ ಸಪೋರ್ಟ್ ಮಾಡ್ತಾ ಇದ್ದೀವಿ. ಎಲ್ಲಾರು ಈ ಮುಂದಿನ ವರ್ಷ ಇದಕ್ಕಿಂತ ಚೆನ್ನಾಗಿ ಮಾಡ್ಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊತೀವಿ.
ಕೆಂಪೇಗೌಡ ಜಯಂತಿ ಶುಭಾಶಯಗಳು. ಎಲ್ಲ ಊರ ಹುಡುಗರೆಲ್ಲನ ಸೇರ್ಕೊಂಡು ಮಾಡುತ್ತಾರೆ.